ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮುತ್ವಕರಾರ್ಚಿತಂ.
Silence ದೃಶ್ಯ ಮಾಧ್ಯಮದ ದಿಗಂತದಂಚಿನ ಅನ್ವೇಷಣೆಯಲ್ಲಿ ಸಾಕಷ್ಟು ಅದ್ಭುತವಾದಂತಹ ಸಿನಿಮಾಗಳ ಪರಿಚಯ, ದಿಗ್ಗಜರನ್ನೊಳಗೊಂಡಂಥ ಮಾತು.
ಮುಖ್ಯವಾಗಿ ಆನೇಕಲ್ ಸುಬ್ರಾಯ ಶಾಸ್ತ್ರಿಗಳು ಮತ್ತು ಅವರ ವೈಮಾನಿಕ.
ಈ ಮಂತ್ರದ ಮುಖಾಂತರ ನಮ್ಮ ಹತ್ರ ಸುಳ್ಳು ಹೇಳಿಸ್ತಾ ಇದ್ದಾರಾ? ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ವೃತ್ವ ಅತ್ಯುತ್ತಿಷ್ಟ ದಶಾಂಗುಲಂ.
ಸುಬ್ರಾಯ ಶಾಸ್ತ್ರಿಗಳ ಪಾತ್ರಧಾರಿಯಾದವರು, ಜೊತೆಗೆ ಈ ಚಿತ್ರದ ನಿರ್ಮಾಪಕರಾದ ಅಭಿಷೇಕ್ ಅವರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ಎಲ್ಲ ಸಹೃದಯಿ ಪ್ರೇಕ್ಷಕರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಪಾತ್ರ ಬರುವಾಗ ಆ ಪಾತ್ರದ ಬಗ್ಗೆ ತುಂಬ ವಿಶ್ಲೇಷಣಾತ್ಮಕವಾಗಿ ನನ್ನನ್ನು ಆ ಪಾತ್ರಕ್ಕೆ ಅಣಿಗೊಳಿಸಿದವರು ನನ್ನ ನಿರ್ದೇಶಕರು. ತುಂಬ ಕಷ್ಟಪಟ್ಟಿದ್ದು ಡಬ್ಬಿಂಗ್ ಸಮಯದಲ್ಲಿ ತುಂಬ ಪ್ರಾಣ ತೆಗೆದರು, ತುಂಬಾ ಪ್ರಾಣ ತೆಗೆದರು. ನನಗೆ ನನಗೆ ಇದೇ ಬೇಕು ಅಂತ ಹಠ ಹಿಡಿದಾಗ ಬೇರೆ ಏನು ಮಾರ್ಗ ಕಾಣಿಸದೆ ಆ ಸಂಸ್ಕೃತದ ಕೆಲವು ವೈಮಾನಿಕ ಶಾಸ್ತ್ರದ ಶ್ಲೋ ಆ ಶ್ಲೋಕಗಳನ್ನ ಹೇಳುವಾಗ ನನಗೆ ನೀವು ಹೇಳ್ತಾ ಇದ್ದೀರಿ, ನನಗೆ ಶಾಸ್ತ್ರಿಗಳು ಹೇಳಬೇಕು. ಅದರಲ್ಲೇ ಎಷ್ಟು ದೊಡ್ಡ ಸೂಚ್ಯಾರ್ಥ ಇದೆ.
ಆನೇಕಲ್ ಸುಬ್ರಾಯ ಶಾಸ್ತ್ರಿಗಳು ಇವತ್ತು ನಮ್ಮ ಸರ್ಕಾರ ಏನು ಕೂಗಿಕ್ತಾ ಇದೆ, ಬರೀ ಕೂಗಿಕ್ತಾ ಇದೆ. ಮೇಕೆದಾಟಿನಲ್ಲಿ ನಾವು ಒಂದು ಅಣೆಕಟ್ಟನ್ನು ನಿರ್ಮಾಣ ಮಾಡಿದ್ರೆ ನಮಗೆ ಎಷ್ಟು ನೀರು ಎಷ್ಟರ ಮಟ್ಟಿಗೆ ಉಪಯೋಗ ಆಗುತ್ತೆ ಅನ್ನೋದನ್ನು ಅರವತ್ತು ವರ್ಷದ ಹಿಂದೆನೇ ನಿನ್ನೆ ಆನೇಕಲ್ ಸುಬ್ರಾಯ ಶಾಸ್ತ್ರಿಗಳು ನಮ್ಮ ತಾತ ಅವ್ರನ್ನ ನಲವತ್ತೆಂಟು ಗಂಟೆ ಸತತವಾಗಿ ಅಲ್ಲೇ ಕೂತು ಅವರು ಅಧ್ಯಯನ ಮಾಡಿ ಅದರ ಒಂದು ವರದಿನ ತಯಾರು ಮಾಡೋದಕ್ಕೆ ಒಂದು ಮಾರ್ಗದರ್ಶನ ಮಾಡಿದರು ಅನ್ನೋದನ್ನ.
ಇದರ ಸ್ಕ್ರಿಪ್ಟ್ ತಯಾರಿ ಬಗ್ಗೆ ನನಗೆ ಬಹಳ ಕುತೂಹಲ ಇದೆ. ಯಾಕಂದರೆ ಇದು ಬಹಳ ಸೂಕ್ಷ್ಮವಾದದ್ದು ಮತ್ತು ತುಂಬ ಅಧ್ಯಯನ ಮಾಡಬೇಕು ಇದರಲ್ಲಿ.
ಎಷ್ಟು ಸಮಯ ತಗೋತು ತಮಗೆ ಇದನ್ನು ರೆಡಿ ಮಾಡಲಿಕ್ಕೆ?
ಸುಮಾರು ಸುಮಾರು ಹತ್ತು ವರ್ಷಗಳು ಇದಕ್ಕಾಗಿ ಹೋರಾಟ ಮಾಡಬೇಕಾಯಿತು, ಹತ್ತು ವರ್ಷಗಳು ಬೇಕಾಯಿತು. ಮಿಕ್ಕಂತೆ ನಾಲ್ಕನೇ ನಾಲ್ಕನೇ ಪುನರ್ ಪ್ರದರ್ಶನದ ನಂತರದ ಪೂರ್ಣ ವಿವರವನ್ನು ಇದ್ರ ಬಗ್ಗೆ ಮಾತಾಡೋಣ ಎಲ್ಲರೂ.
ಪುನರ್ ಪ್ರದರ್ಶನ ಆಯ್ತು.
ಸಿ ವಿ ಶಿವಶಂಕರರ ನಮಗೆ ಗೊತ್ತಿರುವ ಹಾಗೆ ಸಿ ವಿ ಶಿವಶಂಕರರು ಸಿರಿವಂತನಾದರೂ ಕನ್ನಡ ನಾಡಲ್ಲಿ ಬೇರೆ. ನಮಗೆ ಲಕ್ಷ್ಮಣರು ಸಹ ಎಂಥ ಕೆಲಸ ಮಾಡ್ತಾರೆ ಅಂದರೆ ಅವರು ಬನ್ ಬಟರ್ ಜಾಮ್ ಅಂತ ಬರೀ ಒಂದೊಂದು ಒಂದೂವರೆ ನಿಮಿಷದ ನಮ್ಮ ಆತ್ಮಲ್ಲಿ ನಾವೆಲ್ಲ ಏನು ಹೇಗೆ ಹಾದಿ ತಪ್ಪಿದ್ದೇವೆ ಅನ್ನೋದನ್ನು ತುಂಬ ಚಂದ ಅವರು ಮಾಧ್ಯಮದ ಬಳಕೆ ಮಾಡ್ತಾ ಮಾಡಿದ್ದಾರೆ. ಅವರ ಈ ನಾಲ್ಕು ದಿನಗಳ ಪರ್ಯಂತ ಅವ್ರು ಮಾಡುವಂಥ ಕೆಲವು ಬ್ರಹ್ಮ ಬನ್ ಬಟರ್ ಜಾಮ್ಗಳನ್ನು ಅವರೇ ಸ್ವತಃ ನಟಿಸಿ ಮಾಡಿ ಪ್ರಸ್ತುತಪಡಿಸಿರುವಂಥದ್ದನ್ನು ನಾವು ನೋಡಲಿಕ್ಕಿದ್ದೇವೆ.
ಉಕ್ತ ಉಕ್ತ ಅಂತಂದರೆ ಹೇಳುವಂಥದ್ದು, ಅಂದರೆ ಉಚ್ಚರಿಸು ಅನ್ನುವಂತಹ ಅರ್ಥ. ಬೋಧನ ಬೋಧನ ಅಂದರೆ ಬೋಧಿಸುವುದು ಅಥವಾ ತಿಳಿಯಪಡಿಸುವುದು ಅಂತದ್ದು. ಏನನ್ನು ತಿಳಿಯಪಡಿಸುವುದು, ಹೇಗೆ ತಿಳಿಯಪಡಿಸುವುದು? ಮಾಧ್ಯಮದ ಮುಖಾಂತರ ತಿಳಿಯಪಡಿಸ್ತಕ್ಕಂತಹ ಒಂದು ಬೋಧೆ.
ಪ್ರತಿಯೊಬ್ಬರು ನಿಮ್ಮ ಜೀವನದಲ್ಲಿ ನೋಡಿದ್ರೆ ಕೇವಲ ಐದು ಜನ ಕೂಡ ಸಿಗೋದು ಭಾಳ ಕಷ್ಟ. ಆ ಥರದಲ್ಲಿ ನನ್ನ ಬದುಕಿನಲ್ಲಿ ಸುಚೇಂದ್ರ ಪ್ರಸಾದ್ ಅವ್ರನ್ನ ಸುಚಿ ಅಂತ ನಾನು ಕರಿತೀನಿ, ಅವ್ರು ಕೂಡ ಒಬ್ಬರು. ನಾವು ಸಿನಿಮಾ ಮಾಡಲಿ ಮಾಡದೇ ಇರಲಿ, ವಿದ್ಯಮ್ಮ ಹೇಳ್ದಾಗೆ ನಾವು ಮಾತಾಡಲಿ ಮಾತಾಡದೇ ಇರಲಿ, ಅವರ ಹೃದಯದಲ್ಲಿ ನನಗೊಂದು ಸ್ಥಾನ ಇದೆ, ನನ್ನ ಹೃದಯದಲ್ಲೂ ಅಷ್ಟೇ ದೊಡ್ಡ ಸ್ಥಾನವನ್ನು ನಾನು ಅವ್ರಿಗೆ ಕೊಟ್ಟಿದ್ದೀನಿ ಅಂತ. ವಾತಾವರಣ ನೋಡಿದ್ರೆ ಒಂಥರ ಸಂಸ್ಕೃತಿಮಯವಾಗಿದೆ. ಇದನ್ನು ಒಂಥರ ವೈಬ್ರೇಷನ್ ಅಂತ ಕರಿತೀವಿ. ಕೆಲವು ಸಮಾರಂಭಗಳಿಗೆ ಹೋದರೆ ಯಾವಾಗ ಆಚೆ ಹೋಗೋಣ ಅಂತ ಅನ್ನಿಸ್ತಾ ಇರುತ್ತೆ. ಇಲ್ಲಿ ಬಂದಾಗ ವಾಚೆ ಆಚೆ ಹೋಗೋದಕ್ಕೆ ಮನಸ್ಸು ಬರಲ್ಲ. ಒಂದು ವಾತಾವರಣ, ಇಲ್ಲಿ ಬಂದಿರುವಂಥ ಅತಿಥಿಗಳು, ಮಹೋದಯರು ಎಲ್ಲರೂ ನಿಮ್ಮ ಮೇಲೆ ಪ್ರೀತಿಯಿಂದ ಬಂದಿದ್ದಾರೆ.
ಇವರು ಈ ಐದು ಸಿನಿಮಾ ಯಾವಾಗ ಮಾಡಿದ್ರು ಅನ್ನೋದು ಅನೇಕರಿಗೆ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ಇವತ್ತು ಸಿನಿಮಾ ಅನ್ನೋದು ಪ್ರಚಾರ ಇಲ್ಲದೆ ಇದ್ದರೆ ಆಗೋದೇ ಇಲ್ಲ, ಪ್ರಚಾರ ಬೇಕೇ ಬೇಕು. ಇವರು ಏಕಚಕ್ರ ಸಿನಿಮಾ ಮಾಡಿದಾಗ ಅದು ನನಗೆ ಗೊತ್ತಾಯಿತು. ನಾನು ನೋಡ್ಬೇಕು, ಅವಾಗ ನೋಡ್ಬೇಕು ನೋಡ್ಬೇಕು ಅಂದ್ಕೊಂಡೆ, ಆಗಲಿಲ್ಲ. ಇನ್ನೊಂದು, ನನಗೆ ಸಂಸ್ಕೃತ ಭಾಷೆಯ ಬಗ್ಗೆ ಅಭಿಮಾನ ಜಾಸ್ತಿ. ಈ ಸಂಸ್ಕೃತದಲ್ಲಿ ಮಾಡಿದ್ದಾರೆ ಅಂದಾಗ ಇನ್ನಷ್ಟು ನನಗೆ ಕುತೂಹಲ ಮತ್ತು ಆಸಕ್ತಿ. ಹಾಗಾಗಿ ಇವತ್ತು ಈ ಈ ಐದನ್ನು ಬಿಡಬಾರ್ದು ಅಂತ ನಾನು ಬಂದಿದ್ದೀನಿ. ಹಾಗಾಗಿ ಪ್ರತಿಯೊಂದು ಕೂಡ ಜನಕ್ಕೆ ತಲುಪಿ ಯಶಸ್ವಿ ಆಗಲಿ ಇವರ ಕೆಲಸ ಅಂತ ಸುಚೇಂದ್ರ ಅವರಿಗೆ ಪ್ರೀತಿಯಿಂದ ನಾನು ಶುಭ ಹಾರೈಸ್ತೇನೆ.
ಮೊದಲನೇದಾಗಿ ಸುಚೇಂದ್ರ ಪ್ರಸಾದ್ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಎರಡನೇದಾಗಿ ಅವ್ರ ಬಗ್ಗೆ ಏನು ಹೇಳೋದು ನಾನು, ಅವರ ಮಾವು ಬೇವು ಚಿತ್ರದ ನಾಯಕಿ, ನಾಯಕ ನಟಿ ನಾನು, ನಾಯಕಿ ಅಂತಾನೆ ಹೇಳ್ಕೊತೀನಿ. ಈ ಚಿತ್ರರಂಗ ಕಲೆ ಅನ್ನೋದು it's a very it's a complicated thing. ಇಂಥ ಒಂದು ವಿಭಾಗದಲ್ಲಿ, ಇಂಥ ಒಂದು ಚಿತ್ರರಂಗದಲ್ಲಿ ನಾಟಕ ಇರ್ಬೋದು, ಸಂಗೀತ ಇರ್ಬೋದು, ಇಂಥ ಎಲ್ಲ ಒಂದು ಇಷ್ಟೊಂದು ರಂಗಗಳಲ್ಲಿ ಪರಿಣಿತಿಯನ್ನು ಪಡ್ಕೊಂಡು, ಅಷ್ಟೇ ಅಲ್ಲ ಮಾಡರ್ನ್ ಐಡಿಯಾಸ್ಗಳನ್ನು ಇಟ್ಕೊಂಡು ನಮ್ಮ ತನವನ್ನು ಬಿಟ್ಕೊಡದೆ ಇರುವಂಥವ್ರು ನಮ್ಮ ಇಂಡಸ್ಟ್ರಿನಲ್ಲಿ ಯಾರಾದರೂ ಇದ್ದಾರೆ ಅಂದರೆ ಅವರು ಸುಚೇಂದ್ರ ಪ್ರಸಾದ್ ಅವರು. ವಾಕಿಂಗ್ ಯೂನಿವರ್ಸಿಟಿ ಅಂತಲೇ ಹೇಳ್ತೀನಿ. ವಾಕಿಂಗ್ ಅಷ್ಟೇ ಅಲ್ಲ, ವಾಕಿಂಗ್, ಟಾಕಿಂಗ್, ಸ್ಲೀಪಿಂಗ್, ಸಿಟ್ಟಿಂಗ್ ಎಲ್ಲ ಯೂನಿವರ್ಸಿಟಿಗಳು ಅವರೇನೆ.
ನಾನು ಅವನು ಗುಬ್ಬಿ ಚಿದಂಬರಾಶ್ರಮದಲ್ಲಿ ಸುಮಾರು ಮೂರು ವರ್ಷ ಒಂದೇ ರೀತಿ ಜೊತೆಲಿದ್ದೆವು. ತುಂಬ ಆತ್ಮೀಯತೆ. ಎಷ್ಟು ರೀತಿ ಅದು ಹೇಗೆ ಹೇಳಬೇಕೋ ನನಗೆ ಮಾತಾಡ್ಲಿಕ್ಕೆ ಬರೋರಿಲ್ಲ ಸರಿಯಾಗಿ. ತುಂಬ ಚೆನ್ನಾಗಿರ್ತಿದ್ವಿ. ಹಾಡು ಮಾತ್ರ ತುಂಬ ಈಗಲೂ ಅವನು ಹೇಳ್ತಾ ಇದ್ದಿದ್ದು, ಎಲ್ಲಿ ಹೋಗುವಿರಿ ನಿಲ್ಲಿ ಮೋಡಗಳೇ ನಾಲ್ಕು ಹನಿಯ ಚೆಲ್ಲಿ, ತುಂಬ ಚೆನ್ನಾಗಿ ಹೇಳ್ತಾನೆ.
ಎಲ್ಲಿ ಹೋಗುವಿರಿ ನಿಲ್ಲಿ ಮೋಡಗಳೇ ನಾಲ್ಕು ಹನಿಯ ಚೆಲ್ಲಿ, ದಿನ ದಿನವೂ ಕಾದು ಬಾಯಾರಿ ಬಳಲಿ ಬೆಂಗದಿಹ ತಾಪದಲ್ಲಿ, ಬೆಂಗದಿಹ ತಾಪದಲ್ಲಿ.
ಸುಚೇಂದ್ರ ಪ್ರಸಾದ್ ಸರ್ ಅವರ ಸಾಕಷ್ಟು ಸಾಕಷ್ಟು ವಿಶೇಷತೆಗಳಲ್ಲಿ ಒಂದು ನೀವೆಲ್ಲರೂ ಗಮನಿಸಿರ್ತೀರಾ, ಅದೇನಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಮಾಡ್ತಾರೆ ಎಲ್ಲಿನವರು ಎಲ್ಲ ನೆನಪಿಟ್ಕೊಂಡು ಬರೋ ಪ್ರತಿಯೊಬ್ಬರಿಗೂ ಅವ್ರ ಪರಿಚಯ ಮಾಡ್ಕೊಡುವಂತಹ ಪರಿ ಇದೆಯಲ್ಲ.
ಚಲನಚಿತ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟರೆ ಪಟ್ಟಂತೆ ನೋಡಿದಾಗ ಪದ್ಮಗಂಧಿ ಅಂತಕ್ಕಂಥ ಈಗ ತೆರೆಗೆ ಬರ್ತಾ ಇರ್ತಕ್ಕಂಥ ಸಿನಿಮಾದ ಮೂಲಕ ಇಡೀ ಜಗತ್ತಿಗೆ ಕಮಲದ ಮಹತ್ವವನ್ನು ತೋರಿಸುವಂಥ ದಿಕ್ಕಿನಲ್ಲಿ ಸುಚೇಂದ್ರ ಪ್ರಸಾದ್ ಅವರು ಮತ್ತು ಲೀಲಾ ಭಗಿನಿಯವರು ಮುಂದುವರಿತಕ್ಕ ಮುಂದುವರೆದಿರ್ತಕ್ಕಂಥದ್ದು ಸಂಸ್ಕಾರ ಭಾರತಿಗೂ ಒಂದು ಹೆಮ್ಮೆಯ ಒಂದು ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರ ಶ್ರೀಮಹಾದೇವಾಯ ನಮೋ ನಮಃ.
ತುಂಬ ಧನ್ಯವಾದಗಳು ಗುರುಗಳೇ. ಹುಟ್ಟುಹಬ್ಬದ ಶುಭಾಶಯಗಳು. ನೀವು ಯಾವತ್ತೂ ಚೆನ್ನಾಗಿರಬೇಕು. ನಿಮ್ಮ ಆಶೀರ್ವಾದ ಎಲ್ಲದರಲ್ಲೂ ನಿಮಗೆ ಸಂತೋಷ, ಶ್ರೇಯಸ್ಸು, ವಿಜಯ ಲಭಿಸಲಿ ಅಂತ ಹೇಳ್ತಾ ತುಂಬ ಧನ್ಯವಾದಗಳು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ.
बोलो भारत माता की जय। हम करेंगे या मरेंगे, हम करेंगे या मरेंगे। इंकलाब जिंदाबाद, वंदे मातरम।
ನಮ್ಮ ಮಾತೆ ಭರತ ಮಾತೆ ಸರ್ವಲೋಕ ವಂದಿತೆ, ಜಗದ ಮನವ ಜಗದ ಜನರ ಮನವ ಸೆಳೆವ ಗೌರವಾನ್ವಿತೆ, ಆದಿ ಅಂತ್ಯ ವಿರಹಿತೆ ಸಾಧು ರೂಪ ಸಂಹಿತೆ, ಅವಳ ಹರಕೆ ಸ್ಫೂರ್ತಿ ನಮ್ಮ ಕಾರಿಕೆ.
ನಮ್ಮಲ್ಲಿ ಮೈಸೂರು ಸಂಸ್ಥಾನ ಇದ್ದಿದ್ದರಿಂದ, ನಾಲ್ವಡಿಯವರು ನಮ್ಮ ಪುಣ್ಯಕ್ಕೆ ರಾಜರಾಗಿದ್ದಿದ್ದರಿಂದ, ಪ್ರಜಾಪ್ರಭುತ್ವದ ಆಶಯಗಳ ಜೊತೆಗೆ ಬ್ರಿಟಿಷರ ಜೊತೆ ಅವರಿದ್ದರೂ ಕೂಡ ಎಲ್ಲ ಅಭಿವೃದ್ಧಿಯ ಏನಿತ್ತಲ್ಲ ಅದು ಮೈಸೂರು ತಗೊಂಡು ಬೆಂಗಳೂರು ಮೊದಲು ಕಟ್ಟಿದ್ರು. ಈಗ ಬೆಂಗಳೂರು ನಿಮ್ಗೆ ಗೊತ್ತಿದೆ, ಇಡೀ ಜಗತ್ತಿನಲ್ಲಿ ಸಿಲಿಕಾನ್ ವ್ಯಾಲಿ ಆಗಿದೆ. ನಾವು ಹೈದರಾಬಾದ್, ಕಲ್ಕತ್ತಾ, ಮುಂಬೈ ಅಂತ ಹೇಳ್ತೀವಿ. ಇವಾಗ ಯಾವುದೇ ಸಿನಿಮಾ ನೋಡಿ ಬೆಂಗಳೂರಿಗೆ ಹೋಗೋಣ ಅಂತಾರೆ ಈಗ.
ಯೋಗ್ಯತೆ ಇರುವವರಿಗೆ ಯೋಗವಿಲ್ಲವಂತೆ, ಯೋಗವಿರುವವರಿಗೆ ಯೋಗ್ಯತೆ ಇಲ್ಲವಂತೆ. ನನಗೇನಿದೆ ಅಂತ ಗೊತ್ತಿಲ್ಲ, ಆದರೆ ಇಷ್ಟನ್ನು ದಯಪಾಲಿಸಿದಂಥ ಯಾರು ಸರ್ವಶಕ್ತರಿದ್ದಾರೋ ಈ ಎಲ್ಲರೇ ಸರ್ವಶಕ್ತರು. ನನಗೆ ಸರ್ವಶ್ರೇಯವನ್ನು ಈ ಎಲ್ಲರಿಗೂ ನಾನು ರವಾನಿಸ್ಬಿಡ್ತೇನೆ. ಅನಂತ ಧನ್ಯವಾದ. ನಮೋ ನಮಃ.
ಇವಾಗ ನೋಡಿ, ಸರ್ಗೆ ಏನ್ ಇಷ್ಟ ಅಂದ್ರೆ ಕಣ್ಮುಚ್ಕೊಂಡು ಯಾರು ಬೇಕಾದ್ರೂ ಹೇಳ್ಬಿಡ್ತಾರೆ ಅವ್ರ ಭಾಷೆ, ಭಾಷೆ ಅಂದ್ರೆ ತುಂಬಾ ಇಷ್ಟ ಅಂತ. ಅದನ್ನು ಹೊರತುಪಡಿಸಿ ನೀವು ಹೇಳಿ ನನಗೆ.
ಹೌದೌದು. ಅಯ್ಯೋ ಅಯ್ಯೋ, ತುಂಬ ಬರೀ ಇಂಗ್ಲೀಷಲ್ಲೇ ಇದ್ದ ಮೊದಲೆಲ್ಲ.
ಹೌದಾ?
ಹೌದು ಹೌದು ಹೌದು. ಇಂಗ್ಲೀಷ್ನ ಕನ್ನಡದ ಥರನೇ ನಿರರ್ಗಳವಾಗಿ ಮಾತಾಡ್ತಾನೆ, ಕನ್ನಡನ ಕನ್ನಡ ಇಂಗ್ಲೀಷ್ ಥರನೇ ನಿರರ್ ಅಂದರೆ ಎರಡು ಸೇಮೆ ಅಂತ.
ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ಕೋರ್ತೀವಿ.
ಚಿಕ್ಕ ಹುಡುಗ ಇದ್ದಾಗ ತುಂಬ ಗಲಾಟೆ ಮಾಡ್ತಾ ಇದ್ದ, ಹೊಡೆದು ಮಾತಾ ಹಾಡು ಹೇಳೋದು ಎಲ್ಲನೂ ಹೇಳ್ತಾ ಇದ್ದ. ತುಂಬ ಚೆನ್ನಾಗಿತ್ತು. ಟೈಮೆಲ್ಲ ಹೇಗೆ ಹೋಗ್ತಿತ್ತು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ.
ಈರುಳ್ಳಿ, ನೀರುಳ್ಳಿ, ಈರುಳ್ಳಿ, ಹಾಲು, ಹಾಲು, ಈ ಹಾಲು, ಹಣ್ಣು ನಾವು ಹಾ ಉಪಯೋಗಿಸ್ತೀವಿ. ಇವು ಹಣ್ಣು ಇದರೆಲ್ಲ ನನಗೆ ಬೇಡ ಕಣೋ, ನಿನ್ನ ಹತ್ರ ಮಾತಾಡೋಕ್ಕೆ ಭಯ ಆಗುತ್ತೆ.
ನಾನು ಒಂದು ನಿರೂಪಣೆ ಕಾರ್ಯಕ್ರಮ ಮಾಡ್ತಾ ಇರುವಾಗ ನನ್ನನ್ನ ಕರೆದ್ರು. ಕರೆದು ನನಗೆ ಮಾಡ್ಬೇಕು ಅಂತ ಹೇಳಿದಾಗ ನಾನು ಒಬ್ಳೆ ನಾನು ನಾಲ್ಕು ದಿನ ಅಂದಾಗ, ಏ ಹೆದರ್ಕೊಳ್ಬೇಡ, ನಿನ್ ಜೊತೆಲಿ ಇವರೆಲ್ಲ ಇರ್ತಾರೆ ಅಂತ ಅಂತ ಘಟಾನುಘಟಿಗಳನ್ನ ನನ್ನ ಜೊತೆಲಿ ಕೊಟ್ಟಾಗ ಓ ಪರವಾಗಿಲ್ಲ, ನಾನು ನಿಭಾಯಿಸಬಲ್ಲೆ. ಅವರಿಂದ ನನಗೆ ಶಕ್ತಿ ಬಂತು, ಇವರಿಂದ ನನಗೆಲ್ಲ ಶಕ್ತಿಯ ಜೊತೆಗೆ ಯುಕ್ತಿನೂ ಸಾಕಷ್ಟು ಹೇಳ್ಕೊಟ್ಟಿದ್ದಾರೆ.
ನಾವು ಗುರುಗಳನ್ನ ಹುಡ್ಕೊಂಡು ಹೋಗೋದಕ್ಕಾಗಲ್ಲ, ಸಮಯ ಸರಿ ಇದ್ದಾಗ ಗುರುನೇ ನಮ್ಮ ಜೀವನದಲ್ಲಿ ಬರ್ತಾನೆ ಅಂತ ಏನ್ ಹೇಳ್ತಾರೆ, ಅದೇ ರೀತಿ ಸರ್ ಜೊತೆಗಿನ ಒಡನಾಟ ನನಗೆ ಸಿಕ್ಕಂತ ಸೌಭಾಗ್ಯ. ಇವತ್ತಿನ ಕಾರ್ಯಕ್ರಮದ ನಿರೂಪಣೆ ಆದಷ್ಟು ಪ್ರಯತ್ನ ಪಟ್ಟಿದ್ದೀನಿ ಉತ್ತಮವಾಗಿ ನಡೆಸ್ಕೊಡೋದಕ್ಕೆ. ಯಾಕಂದ್ರೆ ಸರ್ ಜೊತೆ ಇದ್ದಾಗ ಎಲ್ಲರೂ ಹೇಳೋ ಹಾಗೆ ಒಂದು ಪಿಯರ್ ಪ್ರೆಷರ್ ಅಂತಾರಲ್ಲ, ಅದಿರುತ್ತೆ. ಎಲ್ಲಾದ್ರೂ ಇಂಗ್ಲಿಷ್ ಬಂದ್ಬಿಟ್ರೆ, ಎಲ್ಲಾದ್ರೂ ತಪ್ಪು ಮಾತಾಡ್ಬಿಟ್ರೆ, ಎಲ್ಲಾದ್ರೂ ಇದಾಗೋದ್ರೆ ಅದಾಗೋದ್ರೆ, ಆ ಪ್ರೆಷರಲ್ಲೇ ನಿಂತು ಕಾರ್ಯಕ್ರಮ ಹೋಸ್ಟ್ ಮಾಡೋದಿದೆಯಲ್ಲ, ಇದೆಲ್ಲ ಪ್ರೆಷರ್ಗಿಂತ ದೊಡ್ಡ ಪ್ರೆಷರ್.
ಪದ ಬಳಕೆಗಳು.
ಹಾಗಾಗಿ ನಾವು ನಾವು ಮಾತಾಡೋದೇ ನಿಲ್ಲಿಸ್ಬಿಟ್ಟಿದ್ದೀವಿ ಅವನ ಹತ್ರ.
ಸರ್ವೇ ಸಾಮಾನ್ಯವಾಗಿ ಮೈಕ್ ಸಿಕ್ಕಿದ್ರೆ ಸ್ವಗೃಹೇ ಪೂಜ್ಯತೆ ಮೂರ್ಖಃ, ಸ್ವಗ್ರಾಮೇ ಪೂಜ್ಯತೆ ಪ್ರಭು, ಸ್ವದೇಶಿ ಪೂಜ್ಯತೆ ರಾಜ, ವಿದ್ವಾನ್ ಸರ್ವತ್ರ ಪೂಜ್ಯತೆ. ತುಂಬ ಅರ್ಥಗರ್ಭಿತವಾದಂತಹ ಮಾತು ಅಂತ ಅನ್ಸುತ್ತೆ.
ನೀನು ಏನು ಕಡ್ದು ಗುಡ್ಡೆ ಹಾಕಿ ಅಂತ ಕೇಳಿದ್ರಿ? ತಡ ಮಾಡಿದ್ರೆ ಕೇಳಿದ್ರಲ್ಲ, ಏನು ಕಿತ್ತು ಗುಡ್ಡೆ ಹಾಕಿದ್ರಿ ಅಂತ ಕೇಳಿದ್ರಿ.
ಇವ್ರು ಯಾರು ಏನು ಅಂತ ಗೊತ್ತಿರಲಿಲ್ಲ ನನಗೆ. ಯಾವಾಗಲೂ ಒಂದು ಸಾರಿ ನಾವು ಕಲಾಗಂಗೋತ್ರಿಯಲ್ಲಿ ಒಂದು ನಾಟಕ ಮಾಡಿದ್ವಿ, ಪುರುಷ್ ಅಂತ. ಅದನ್ನು ಅದು ಬಾಂಬೆಗೆ ತೊಗೊಂಡೋಗಿ ಅಲ್ಲಿ ನಾಟಕ ಮಾಡಿದ್ದದು. ಭಾಳ ಒಳ್ಳೆ ನಾಟಕ, ಭಾಳ ಒಳ್ಳೆ ಹೆಸರು ತಗೊಳ್ತು. ಅದರೊಳಗೆ ನನ್ನ ನನ್ನ ಸ್ಟೂಡೆಂಟ್ ಪಾತ್ರನ ಏನೋ ಮಾಡಿದ್ದ ಅವನು. ಅವತ್ತಿನಿಂದ ನಾನು ಇದ್ದಕ್ಕಿದ್ದಂಗೆ ಅವನಿಗೆ ನಾನು ಮೇಷ್ಟ್ರು ಆಗ್ಬಿಟ್ಟೆ. ಆಮೇಲೆ ನೋಡ್ತಾ ನೋಡ್ತಾ ನೋಡಿದ್ರೆ ನಮ್ಮ ಮನೆ ಪಕ್ಕದ ಮನೆ ಹುಡುಗ ಇವನು, ಪಿಳ್ಳೆಕೆರೆನಹಳ್ಳಿಯಲ್ಲಿ, ಚಿತ್ರದುರ್ಗದಲ್ಲಿ ನಾನಿದ್ದವನು. ಹಾಗೆ ನೋಡ್ತಾ ನೋಡ್ತಾ ನೋಡಿದ್ರೆ ಸಂಬಂಧ ಬೇರೆ ಇದೆ. ಅಲ್ಲಿ ಶಾನ್ಭೋಗ್ರ ಮನೆ ಕಡೆ ಇವನಿಗೇನೋ ಸಂಬಂಧ, ನಮಗೂ ಅವ್ರಿಗೇನೋ ಸಂಬಂಧ. ಹೀಗಾಗಿ ಬಹಳ ಆತ್ಮೀಯವಾದ ಸಂಬಂಧ ಬೆಳೀತು. ದೊಡ್ಡ ರೀತಿಯ ಯೋಚನೆ ಮಾಡೋ ಶಕ್ತಿ ಇರೋವನು. ಆ ಶಕ್ತಿಯನ್ನು ಸದುಪಯೋಗ ಮಾಡಿಕೊಂಡು ಎಲ್ಲಿ ಕಾಲಿಟ್ಟರೂ ಕೂಡ ಅಲ್ಲಿ ಏನೋ ಒಂದು ದೊಡ್ಡ ಕೆಲಸ ಮಾಡಿದವನು, ಸಂಸ್ಥೆಗಳನ್ನು ಹುಟ್ಟಾಕಿದವನು, ಸಂಸ್ಥೆಗಳನ್ನು ನಡೆಸಿದವನು. ಹಾಗಾಗಿ ಅವನ ಬಗ್ಗೆ ಅಪಾರವಾದ ಪ್ರೀತಿ ಇದೆ, ಗೌರವ ಇದೆ.
ಅಂದರೆ ಪದ್ಮಕ್ಕೆ ಏನೇನು ಸಂಬಂಧಪಟ್ಟಿದೆ, ಅತ್ಯಂತ ಪುರಾತನ ಕಾಲದ ಸಾಹಿತ್ಯದಿಂದ ಹಿಡಿದು ಇವತ್ತು ನಮ್ಮ ಜೀವನದಲ್ಲಿ ಪದ್ಮ ಹೇಗೆ ವ್ಯಾಪಿಸ್ಕೊಂಡಿದೆ, ಇದೆಲ್ಲದರ ಒಂದು ಅಡಕವನ್ನು ಈ ಚಿತ್ರದಲ್ಲಿ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೀವಿ.
ನಡೆಯ ಬಿಟ್ಟರೆ ಕೂಡಲ ಸಂಗಮನೆಂತವಿವನಯ್ಯ.
ಇಂದಿನ ಶ್ರವ್ಯವಾದ್ಯ.
ಸಾಧಕ ಕಲಾತ್ಮಕ ತುಂಬಾ ಅಂದ್ರೆ ತುಂಬಾ ಕಡಿಮೆ.
ನಿರ್ಮಾಪಕರು ಸುಚೇಂದ್ರ ಪ್ರಸಾದ್ ಅವರು ಇದರಲ್ಲಿ ಈ ಚಿತ್ರದಲ್ಲಿ ಬಹಳ ವ್ಯಂಗ್ಯವಾಗಿ ತೋರಿಸಿದ್ದಾರೆ.
ಮತ್ತೆ ಮುಖ್ಯವಾಗಿ ಬಾಲ್ಯ ವಿವಾಹ.
ಬಟ್ ಈ ಥರ ಒಂದು ಸಮಸ್ಯೆ ಇದೆ ಅನ್ನೋದು ಖಂಡಿತ ಗೊತ್ತಾಗೋದಿಲ್ಲ.
ಈ ಈ ಕಥೆಯನ್ನ, ಚಿತ್ರಕಥೆಯನ್ನ ಅಂತ ಅವ್ರು ಕೊಟ್ಟ ಕೂಡಲೇ ಹೇಳಿದ್ದು ಇದು ಮಾಡಬೇಕು ಅಂತ.
ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಮತ್ತು ಶುಭಾಶಯಗಳನ್ನು ಸುಚೇಂದ್ರ ಪ್ರಸಾದ್ ಅವರ ಈ ಜನ್ಮದಿನದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮಕ್ಕಳೆಲ್ಲ ಸಿನಿಮಾ ನೋಡಬೇಕು ಅಂತಲೇ ಅವರವರು ಹಾಸ್ಟ್ಲ್ಗಳಿಂದ ಓಡೋಡಿ ಬಂದರು.
ಸಣ್ಣ ವಯಸ್ಸಿನಲ್ಲೇ ಬಾಲ್ಯ ವಿವಾಹ ಮಾಡಬಾರ್ದು, ಚೈಲ್ಡ್ಹುಡ್ ಮ್ಯಾರೇಜ್ ಮಾಡಬಾರ್ದು.
ಓರೆ ಕೊರೆಗಳು ತುಂಬ ಇದೆ, ಅರೆ ಕೊರೆಗಳು ತುಂಬ ಇದೆ. ಇದು ಎಲ್ಲರಿಗೂ ಎಲ್ಲ ಗೊತ್ತಿರುತ್ತೆ.
ಒಂದು ವಿಧವಾದಂಥ ಸ್ಪಂದನೆಯೇ ಇರೋದಿಲ್ಲ. ಇದನ್ನೆಲ್ಲ ಬಹಳ ವ್ಯಂಗ್ಯವಾಗಿ ನಾನು ತುಂಬ ನಗ್ತಾ ಇದ್ದೆ. ನಾನು ಆ್ಯಕ್ಚುಲಿ ಇದನ್ನು ಒಂದು ಪ್ಯಾರಡಿ ಥರ ನೋಡ್ತಾ ಇದ್ದೆ.
ಸೂಕ್ತವಾದ ಗೀತೆಗಳನ್ನ ಆಯ್ದಿದ್ದಾರೆ. ಟೈಮ್ ಕರೆಕ್ಟ್, ತುಂಬ ಚೆನ್ನಾಗಿತ್ತು. ಹಾರರ್ ಮೂವಿ ಹೆಸರು ಬಂತು ಅಂದರೆ ಅದೇ ಮಟ್ಟಿನ ಸಿನಿಮಾಗಳು. ಆದರೆ ಇಂಥದ್ದು ಯಾವತ್ತಿಗೂ ಇನ್ನೊಂದು ನೂರು ವರ್ಷ ಹೋದರೂ ಇಂಥ ಸಿನಿಮಾಗಳು, ಇಂಥ ಕೆಲಸಗಳು ನಡಿಬೇಕು ಅಂತ ನಾನು
ಸಲ್ಲಿಸ್ತಾ ಇದ್ದೀನಿ.
ಗಜಮುಖನೇ ಮೆರೆಬೇಕದಂತನೇ ಪಾರ್ವತಿಯೇ ರಜತಾದ್ರಿ ನಿಲಯನ ರಜನೀಶ
ನಾರಾಯಣ ಸ್ವಾಮಿ
ಸರ್, ಏನ್ ಸರ್ ಇಂಟರ್ವ್ಯೂ ಸರ್?
ಚೆನ್ನಾಗಿದೆಯಾ?
ಸರ್ ಚೆನ್ನಾಗಿದೆ ಸರ್.
ನಾನು ಅವಾಗಲೇ ಹೇಳ್ದಂಗೆ ಇದು ಬರೀ ನಮ್ಮ ವಿದ್ವತ್ಪೂರ್ಣ ಸಭೆಗಳು ವಿಷಯಗಳನ್ನ ಹಂಚ್ಕೊಳ್ಬೇಕು ಅಂತ ಸುದರ್ಶನ್ ಸರ್ ಅವರಲ್ಲಿ ಮತ್ತೆ ಶೇಖರ್ ಸರ್ ಅವರಲ್ಲಿ ಮನವಿ.
ಇವ್ರು ಇಷ್ಟೊಂದು ಜಾಣ ಅಂತ ನಮಗೆ ಇಪ್ಪತ್ತು ವರ್ಷ ಆದ್ಮೇಲೆ ಗೊತ್ತಾಯ್ತು. ಎಲ್ರಿಗೂ ಕ್ಲೋಸು, ನಮಗೆ ಮಾತ್ರ ಸಹಾಯ ಮಾಡಲ್ಲ, ಎಲ್ರಿಗೂ ಮಾಡ್ತಾನೆ.
ಸದಾಕಾಲ ಕನ್ನಡ ನಾಡಿನಲ್ಲಿ ಇರುತ್ತೆ. ಸಾಹಿತಿ ಇರಬಹುದು, ಸಂಗೀತ ನಿರ್ದೇಶಕ.
ಇವತ್ತು ನಾವು ಏನೇ ಡಿಜಿಟಲೈಸೇಷನ್ ಆಗಿದ್ರು ಕೂಡ ನನಗೆ ಆ ಕ್ವಾಲಿಟಿನೇ ಇವತ್ತಿಗೂ ನನಗೂ ಇಷ್ಟ ಆಗುತ್ತೆ.
ಆ ಚಿತ್ರದ ಅದನ್ನು ಹೇಳಬೇಕು ಈ ಸಂದರ್ಭದಲ್ಲಿ. ಆ ಚಿತ್ರದ ಹತ್ತು ಹಾಡುಗಳು ಡಾಕ್ಟರ್ ಪದ್ಮಶ್ರೀ ಪುರಸ್ಕೃತ ದೊಡ್ಡರಂಗೇಗೌಡರ ಕಲಾಕೃಷಿಯದು. ಅದೊಂದು ಅವರ ಲೇಖನಿಂದ ಒಡಮೂಡಿದ ಗೀತಗುಚ್ಛ. ಅದನ್ನು ಸಾಧ್ಯವಾಗಿಸಿದ್ದು ಈಗ ವೇದಿಕೆ ಸಹ ಪ್ರಸ್ತಾಪ ಆದಂತಹ ನಮ್ಮ ಅನ್ನೋದೊಂದು ದೃಶ್ಯಕೃತಿ ಆಗಲೇಬೇಕು ಅಂತ ಹಠ ತೊಟ್ಟು ಅದಕ್ಕೆ ಜೊತೆಗೂಡಿದಂಥವ್ರು ಮಾನ್ಯ ವೇಲು ಸಾಹೇಬ್ರೆ. ಹತ್ತು ಹಾಡುಗಳನ್ನು
ಯಾಕಪ್ಪ ಅಂತಂದರೆ ಬರೀ ಚಲನಚಿತ್ರದ ಬಗ್ಗೆನೇ ಮಾತನಾಡ್ತಾ ಇದ್ದಾರಲ್ಲ ಇವರು ಅಂತ ಅಂದ್ಬಿಟ್ಟು ಸ್ವಲ್ಪ ತಳಮಳ ಶುರು ಆಯಿತು.
ಅದರ ವ್ಯಾಖ್ಯಾನ, ಗಾಯನ, ರೇಖಾಚಿತ್ರ ದರ್ಶನ ಅಂತ ಮಾಡಿದಾಗ ಅದನ್ನು ಪ್ರಚುರಪಡಿಸಿದವರು ಸಹ ನಮ್ಮ ಲಹರಿ ಸಾಹೇಬ್ರೆ. ಹಾಗಾಗಿ ನಾವು ತುಂಬ ಆಭಾರ ಮತ್ತು ಮನ್ನಣೆಯನ್ನು ವ್ಯಕ್ತಪಡಿಸ್ತೀವಿ ಸಾಹೇಬ್ರೆ.
ಕ್ಯಾಲ್ಕುಲೇಟಿವ್ ರಿಸ್ಕ್ ಅಂತ ಹೇಳಿದಾಗ ನೀವು ಆ ಒಂದು ನಾಟು ನಾಟು ಒಂದು ಹಾಡಿಗೆ ತುಂಬಾ ಇನ್ವೆಸ್ಟ್ ಮಾಡಿ ಆ ಹಾಡನ್ನ
ನಮ್ಮ ಪಾಸಿಟಿವ್ ಎನರ್ಜಿ ಇದೆಯಲ್ಲಮ್ಮ, ಅದೇ ನಮ್ಮ ದಾರಿ ಮಾರ್ಗದರ್ಶನ, ಅದೇ ತೋರಿಸುತ್ತೆ ಕೂಡ. ಈ ಸಿನಿಮಾ ಬರ್ತಾ ಇದೆ ತಗೊಳ್ಳಿ ನೀವು, ನಾವೆಲ್ಲ ತೊಗೊಳಕ್ಕಾಗಲ್ಲ, ಎಲ್ಲ ತಗೊಂಡು ಇಲ್ಲ ಆ ಥರ. ಬಟ್ ಈ ಥರದ್ದು ಏನು ರಿಸ್ಕ್ ಮಾಡಿ ತೊಗೊಂಡಿದ್ದು, ಕ್ಯಾಲ್ಕುಲೇಟಿವ್ ರಿಸ್ಕ್ ಅಂತ ಇದೆಯಲ್ಲ, ನಾವು ನಮ್ಮ ಥಿಂಕಿಂಗ್ ಮೇಲೆ ಹೋಗುತ್ತೆ, ಆ ಟೈಮಿಂಗ್ ಮೇಲೆ ಹೋಗುತ್ತೆ. ಅದ್ರ ಉದಾಹರಣೆ Dalapathi, Premaloka, Ranadheera, K G F one, K G F two, triple R, Bahubali, ಇದೆಲ್ಲ ಇ- ಇಷ್ಟೇ ತೊಗೊಂಬಿಡಿ. ಮತ್ತೆ ನೆಕ್ಸ್ಟ್ ನೀವು ಯಾಕೆ ಮಾಡಲಿಲ್ಲ ಅಂತ ಅನ್ಬೋದು ಪ್ರಶ್ನೆ. ಅದು ನಮ್ಮ ಇಂಟ್ಯೂಷನ್ ಬರ್ಬೇಕಮ್ಮ.
ನಾವೆಲ್ಲ ಕೇಳಿರ್ತೀವಿ, ಕನ್ನಡವೇನೇ ಕುಣಿದಾಡುವುದೆನ್ನಿದೆ ಅಂತ ಎಲ್ಲ ಕೇಳಿದ್ದೀವಿ ನಾವು, ಕನ್ನಡವೇನೇ ಕಿವಿ ನಿಮಿರುವುದು ಅಂತ. ಆದರೆ ಮಹೋದಯರು ಕನ್ನಡ ಮಾತಾಡಿದ್ರೆ ಕನ್ನಡದ ಎದೆನೇ ಕುಣಿದಾಡುತ್ತೆ, ಕನ್ನಡದ ಕಿವಿ ನಿಮರುತ್ತೆ. ನನ್ನನ್ನು ಇಷ್ಟು ಇಷ್ಟು ಶುದ್ಧವಾಗಿ ಇಷ್ಟು ಚೆನ್ನಾಗಿ ಮಾತಾಡೋರು ಇದ್ದಾರಲ್ಲ ಅಂತ ಕನ್ನಡ ಧನ್ಯತೆಯನ್ನು ಭಾವಿಸುತ್ತೆ. ದಡ್ಡ ಪಶುಗಳ ಅಡ್ಡಿ ಹಾಕುವ, ಸೇರಿ ನಾವು ಮತ್ಸ್ಯಪುರವ ಸೂರೆಗೈಯುವ. ಇದೊಂದು ಸೈನಿಕರೆಲ್ಲ ಮಾರ್ಚ್ ಮಾಡ್ಕೊಂಡು ಹೋಗುವಂಥ ಹಾಡು. ಕುಂತು ಕುಂತು ಸಾಕಾಯ್ತು, ನಿಂತು ನಿಂತು ಸಾಕಾಯ್ತು, ಕುಂತು ಕುಂತು ಸಾಕಾಯ್ತು, ನಿಂತು ನಿಂತು ಸಾಕಾಯ್ತು, ಕಂತೆ ಪುರಾಣವೆಷ್ಟು ಶಿವ ಶಿವ.
ಎಷ್ಟು ಚೆನ್ನಾಗಿ ಆ ತಾಳಕ್ಕೆ ಸರಿಯಾಗಿ ಶಂಕರಾಚಾರ್ಯರು ಬರೆದಿದ್ದಾರೆ. ಅಂದರೆ ಅವರಿಗೂ ಕೂಡ ಆ ತಾಳದ ಜ್ಞಾನ, ಸಂಗೀತ ಜ್ಞಾನ ಇದ್ದಿರಲೇಬೇಕು. ಸನ್ಮಾನ್ಯ ದೊಡ್ಡರಂಗೇಗೌಡರು ಬಂದಿದ್ದು ಅದು ಇನ್ನೊಂದು ನನಗೆ ವಿಚಾರ ಇದಾಯ್ತು. ಅವ್ರದ್ದೇ ತಗೊಳ್ಳಿ. ತೇರ ಏರಿ ಅಂಬರದಾಗೆ ನೇಸರ ನಗುತ್ತಾನೆ, ಮರಗಿಡ ತೂಗ್ಯಾವೆ ಚಿಲಿಪಿಲಿ ಹಕ್ಕಿ ಹಾಡ್ಯಾವೆ. ಆ ಹಾಡು ಅದರಲ್ಲಿ ತೇರ ಏರಿ ಅಂಬರದಾಗೆ ತೇರ ಏರಿ, ಆ ಆ ಪದ ಪದಗಳನ್ನ ಜೋಡಿಸಿರೋ ರೀತಿ ಇದೆಯಲ್ಲ, ಅದು ಸಂಗೀತ ಸಾಹಿತ್ಯದ ಸಾಂಗತ್ಯ ಅಂತ. ಆಗ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ರಾಜನ್ ನಾಗೇಂದ್ರ ಅವರು ಮಾಡಿದಂತಹ ಗೀತೆ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕೂರಿ ಮರಿ ಮೇಯ್ತಿತ್ತು, ಹಾಯಾಗಿ ಮೇಯ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕೂರಿ ಮರಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕೂರಿ ಮರಿ. ನೋಡಿ, ಅದು ಆ ಇದು ಎಷ್ಟು ಚೆನ್ನಾಗಿ ಆ ಕಾಲದ ಈಗಿನ ಹಾಡು ಥರ ಇದೆ ಅದು.
ಇದೊಂದು ಅವಿಸ್ಮರಣೀಯವಾದಂಥ ಅಪೂರ್ವವಾದಂತಹ ಸಂದರ್ಭ.
ವಿದುಷಿಯವರು ಎರಡು ಪ್ರಶ್ನೆ ಕೇಳಿದ್ದಾರೆ, ಎರಡಕ್ಕೂ ಉತ್ತರ ಕೊಡಬೇಕಾದಂಥ ಧರ್ಮ ನಂದು, ಕರ್ತವ್ಯವಿದೆ. ಎರಡು ಆವೃತ್ತಿ ಇದೆ ವಿದುಷಿ. ಒಂದು ಈ ಥರ ವಿದ್ವಲ್ಲೋಕಕ್ಕೆ, ಸಾರಸ್ವತ ಲೋಕಕ್ಕೆ ಅವ್ರು ಯಾರು ಏನು ಅದರ ದಾಖಲೆಗೋಸ್ ದಾಖಲೆ ದಾಖಲಿಸ್ಕೋಸ್ಕರ ಅಂತ ಇಟ್ಕೊಂಡಂಥ ಎರಡು ಆವೃತ್ತಿ, ಅದು ಸಹ ಪ್ರಮಾಣ ಪತ್ರ ಇದೆ. ಇದಕ್ಕೂ ಕ್ಲುಪ್ತಾವೃತ್ತಿ ಅಂತ ಹೇಳಿ ಅಲ್ಲಿಗೆ ನಿಂತು ಹೋಗುವಂಥದ್ದು, ಭೀಮ ಬಕಾಸುರ ವಧೆ ಆದ ತಕ್ಷಣ ನಿಂತು ಹೋಗುವಂಥ ಒಂದು ಆವೃತ್ತಿ ಅದು ಇದೆ. ಇಂದು ಇದನ್ನ ಎಲ್ಲೆಲ್ಲಿ ಸಾರಸ್ವತ ಲೋಕಕ್ಕೆ ಅವ್ರು ಯಾರು ಅವ್ರು ಯಾರು ಅಂತ ಗೊತ್ತಾಗುಲ್ಲಿ ಅನ್ನೋ ಕಾರಣಕ್ಕೋಸ್ಕರ ಇಟ್ಕೊಂಡಿದ್ದಾರೆ, ಅದೆರಡಿದೆ. ಇನ್ನೊಂದು, ಯಾಕೆ ಇದನ್ನ ಆಯ್ಕೆ ಮಾಡ್ಕೊಳ್ಬೇಕಾಯ್ತು, ಎರಡೆರಡು ನಾಟಕ ಭಾಗವೂ ಇದೆ ಮತ್ತು ದ್ವಾಪರ ಯುಗ ಒಂದು ಕೃತಿನಿಷ್ಠೆ, ಇದು ರಂಗನಾಥ್ ಶರ್ಮರು ಬರೆದದ್ದು. ಇದನ್ನು ನಾಟಕವಾಗಿ ಒಂದು ರೂಪಕ, ಇದು ಚತುರಂಕಗಳ ನಾಟಕ ಇದು. ಅದಕ್ಕೆ ಧಕ್ಕೆ ಬರಬಾರ್ದು ಅಂತ ಒಂದಿತ್ತು. ನಾನು ರಂಗನಾಥ್ ಶರ್ಮರು ಚರ್ಚೆ ಮಾಡ್ತಿರ್ಬೇಕಾದಾಗ ಇದನ್ನು ನಾಟಕ ಮಾಡಿ ಅಂತ ಅವ್ರಿಗೆ ಪಾಪ ಇದ್ರ ಪರಿಚಯ ಇರಲಿಲ್ಲ ಅವ್ರಿಗೆ. ದೃಶ್ಯ ಮಾಧ್ಯಮದ ಈ ಮಜಲು, ಈ ಮಗ್ಗಲು ಅವ್ರಿಗೆ ಪರಿಚಯ ಹೆಚ್ಚಿರಲಿಲ್ಲ.
ಇಂತಹ ಚಿತ್ರಗಳು ಪ್ರತಿಯೊಬ್ಬ ಕಲಾವಿದರು ನೋಡಲೇಬೇಕು ಅನ್ನೋ ಒಂದು ಮಹದಾಸೆ ನನಗಿದೆ.
ಆರಿಸ್ಕೊಂಡ ವಿಷಯಗಳೆಲ್ಲವೂ ಕೂಡ ನಾವು ಏನು ನಾವು ಸಿನಿಮಾದಲ್ಲಿ ನಾವೇನು ಆರಿಸ್ಕೋತೀವಿ ಅದರಿಂದ ಭಿನ್ನವಾಗಿ ಹೊರಗಡೆ ನಿಂತು ವಿಶೇಷವಾದ ಕೃತಿಗಳನ್ನು ಆರಿಸ್ಕೊಂಡು ಅದನ್ನು ಹೇಳ್ತಾ ಬಂದಿದ್ದಾರೆ.
ಅಲ್ಲಿ ಯಾವುದೋ ಒಂದು ದಿವಸ ಕೀವು ರಕ್ತ ಪ್ರತಿ ವರ್ಷ ಬರುತ್ತೆ ಅನ್ನೋದೊಂದು ಪರಿಕಲ್ಪನೆ. ಅಲ್ಲಿ ಈ ಬಕಾಸುರನ ವಧೆ ಆಯಿತು, ಬಕಾಸುರನ ಬಂಡೆ ಅಂತಾನೂ ಒಂದು ಇದೆ, ಅದನ್ನು ತೋರಿಸ್ತಾರೆ.
ಇಂಡೋನೇಷ್ಯಾದಲ್ಲೇ ಭಾರತೀಯರು ತಮ್ಮ ತೃಪ್ತಿಗೆ ಅಲ್ಲಿ ನಡೆದಿದೆ ಅಂತ ಅಂದ್ಕೋತಿದ್ದಾರೆ ಅಂತ ಹೇಳಿ. ಸೊ ಅಷ್ಟರ ಮಟ್ಟಿಗೆ ಇಡೀ ಜಗತ್ತು ಈ ಎರಡು ಕಾವ್ಯಗಳನ್ನು ಸ್ವೀಕರಿಸಿದೆ.
ನೋಡಿ, ಇವತ್ತು ಅದು ಮಹಾವಿಷ್ಣುವಿಗೆ ಸೇರಿದ್ದು. ಅದನ್ನು ಕಟ್ಟಿಸಿದವನು ಸೂರ್ಯವರ್ಮ ಅಂತ.
ಮುಂದೆ ಹೇಗೆ ನೋಡಿಕೊಂಡ್ರೂ ಕೂಡ ಈ ದಿನ, ಈ ಹೊತ್ತು, ಈ ಆವರಣದಲ್ಲಿ ಅದರ ಹಿಂದೆ ಇರುವಂತಹ ಒಂದು ಸಂಯೋಜನೆಗೊಂಡಿರುವಂತಹ ಎಲ್ಲ ಹಿರಿಯ ಉದಾತ್ತ ಮನಸ್ಸುಗಳು, ಆ ಮನಸ್ಸುಗಳ ಆವರಣದ ಜೊತೆಗೆ ನನಗೆ ನೋಡಬೇಕು ಅನ್ನೋದು ನನ್ನ ಮಹಾನ್ ಬಯಕೆ ಆಗಿತ್ತು. ಎರಡನೇದಾಗಿ ಏಕಚಕ್ರ ಈ ಚಲನಚಿತ್ರ ಇದೆಯಲ್ಲ, ಇದರ ಬಗ್ಗೆ ಕಲಾತ್ಮಕವಾಗಿ ಹೇಳೋದಾದರೆ ಅದರ ಸಂಗೀತ ಅಂತೂ ವಿದ್ವಾನ್ ಡಾಕ್ಟರ್ ದೀಪಕ್ ಪರಮಶಿವನ್ ಅವರ ಆ ಸಂಗೀತ ಆಗಿರಬಹುದು, ಹಾಗೆಯೇ ಆ ಪಾತ್ರಗಳ ಆ ಸಂಭಾಷಣೆ ಇದೆಯಲ್ಲ, ಆ ಸಂಭಾಷಣೆಗಳ ಆತ್ಮ ಸೌಷ್ಠವ ಇದೆಯಲ್ಲ, ಅದರ ಒಂದು ನಮ್ಮನ್ನು ನಮ್ಮ ಆತ್ಮವನ್ನು ಅದು ತಟ್ಟುತ್ತೆ.
ತಮ್ಮ ಪ್ರಸ್ತುತಿಯ ಹೆಸರೇ Voicing Silence. ಅಪಭ್ರಂಶವಿಲ್ಲದ ನಾಲಿಗೆಯಲ್ಲಿ ಕನ್ನಡವನ್ನು ನಲಿದಾಡಿಸಿದ ಕೀರ್ತಿ ಕನ್ನಡ ತಾಯಿ ಕೊಟ್ಟ ಆಸ್ತಿ ಇದು. ನಾವು ಕನ್ನಡಿಗರೇ ಆದ್ರೂ ಅಪಭ್ರಂಶವಿಲ್ಲದ ಕನ್ನಡಕ್ಕಾಗಿಯೇ ಸುಚೇಂದ್ರ ಪ್ರಸಾದ್ ಈ ನಾಡಿನಲ್ಲಿ ಪ್ರಸಿದ್ಧಿ, ತನ್ನ ನಟನೆಗಿಂತ ಹೆಚ್ಚಾಗಿ.
ಅವರ ಮಾತುಗಳನ್ನ ಕೇಳಕ್ಕೆ ನಾವೆಲ್ಲರೂ ಕಾತರರಾಗಿದ್ದೀವಿ. ಆದ್ರೆ ಅವರ ಮಾತುಗಳು ಮಾತುಗಳಿಗಾಗಿ ನಾವು ಕಾಯ್ತಾ ಇರ್ತೀವಿ. ಒಂದಿಷ್ಟು ಸ್ವಾಗತವನ್ನ ನಾವು ಕೋರ್ತಾ ಇದ್ದೀವಿ. ದೊಡ್ಡ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡಿಕೊಂಡಿದ್ದೀವಿ. ಚೇತನ ಅನ್ನುವ ಸಮಾಜಮುಖಿ ಸಂಸ್ಥೆಯನ್ನ ಕಟ್ಟಿ ಅಪೂರ್ವ ರೀತಿಯಲ್ಲಿ ಬದುಕನ್ನ ನಡೆಸುತ್ತಿರುವ ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್ ಅವರು ವೃತ್ತಿಯಲ್ಲಿ ಕೂಡ ಸರಳ ಸರಳತೆ ಮತ್ತು ಸಾಮಾಜಿಕ ಸೇವೆಯನ್ನ ಆಯ್ಕೆ ಮಾಡಿಕೊಂಡವರು ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್.
ಶುದ್ಧವಾಗಿ ಬಳಸಿ, ಭಾಷೆಯನ್ನು ಸರಿಯಾಗಿ ಬಳಸಿ, ಇದನ್ನ ಬಹಳ ಬೇಗ ಕಲ್ತ್ಕೊಂಡು ಮಾತಾಡಿ ಅಂತ ಹೇಳಿ ಆ ಭಾಷೆಗೆ ಒಂದು ಬ್ರ್ಯಾಂಡ್ ಅನ್ನುವ ಒಂದು ಮೌಲ್ಯವನ್ನು ತಂದುಕೊಟ್ಟದ್ದು ಅದು ಅಮೆರಿಕದಲ್ಲಿ ಕೇವಲ ನೂರು ನೂರಿಪ್ಪತ್ತು ವರ್ಷಗಳ ಹಿಂದೆ.
ಸರ್ವೇ ಸಂಸ್ಕೃತಂ ಜಾನಂತಿ, ಎಲ್ಲರಿಗೂ ಸಂಸ್ಕೃತ ಗೊತ್ತಿದೆ. ಆದ್ದರಿಂದಲೇ ನಾವೆಲ್ಲ ಸುಸಂಸ್ಕೃತರು ಅಂತ ಹೇಳಿಸ್ಕೊಂಡಿದ್ದೇವೆ. ಸುಸಂಸ್ಕೃತ ಅಂತ ಹೇಳಿಸ್ಕೊಳ್ಳೋ ಪ್ರತಿಯೊಬ್ಬನ ಆ ಶಬ್ದದಲ್ಲೇನೆ ಸಂಸ್ಕೃತ ಅಡಗಿದೆ. ಹಾಗಾಗಿ ನಾವೆಲ್ಲರೂ ಸಂಸ್ಕೃತ ಜ್ಞಾನಿಗಳೇ, ಸಂಸ್ಕೃತ ಗೊತ್ತಿರೋರೆ.
ಅರ್ಥವನ್ನು ಇಟ್ಟುಕೊಂಡು ಹೆಣೆದ ಕಥಾ ಹಂದರ ಇದು. ಈ ಕಾರಣದಿಂದಾಗಿ ಮಾವು ಬೇವು ಮತ್ತೆ ವಿಶೇಷ. ಅದಲ್ಲದೆ ಹಲವು ಪ್ರಥಮಗಳಲ್ಲಿ ಬಹಳ ಪ್ರಧಾನವಾಗಿ ಕನ್ನಡದ ಅಸ್ಮಿತೆ ಅಂತ ಕರೆಸ್ಕೊಳ್ಳೋ ಗ್ರಂಥ ಸಿರಿಭೂವಲಯ ಕುಮುದೇಂದು ಮುನಿ ವಿರಚಿತ, ಇದನ್ನ ಅಂತರ್ ಮಾಡದಾಯ್ತು. ಈಗ ಕಣ್ಮರೆ ಆಗ್ತಿರುವಂತಹ ಗಾದೆ ಮಾತುಗಳು ಸುಮಾರು ಒಂದು ಐನೂರು ಗಾದೆ ಮಾತುಗಳನ್ನೇ ಸಂಭಾಷಣೆಯಾಗಿ ಇಟ್ಟುಕೊಂಡು ಚಿತ್ರದಲ್ಲಿ ಅಳವಡಿಸಿಕೊಳ್ಳಲಾಯಿತು. ಇಂಥ ಪ್ರಥಮವನ್ನು ಇಟ್ಟುಕೊಂಡು ಮಾಡಿದಂಥ ಚಿತ್ರ ಮಾವು ಬೇವು.
ನನ್ನ ಕೃತಜ್ಞತೆಗಳು ಎಲ್ರಿಗೂ. ಸಿನಿಮಾ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕೇಳೋಕ್ಕೆ ನಾವು ತವಕವಾಗಿದ್ದೀವಿ. ನಮ್ಮ ಶಕ್ತಿ ಮೀರಿ ಮುಂದಿನ ಹೆಜ್ಜೆಗಳಲ್ಲಿ ಇನ್ನಷ್ಟು ನಿಮ್ಮ ಪ್ರೋತ್ಸಾಹ ನಾನು ಬೇಡ್ತಾ ಇದ್ದೀನಿ ತಮ್ಮೆಲ್ಲರಲ್ಲೂ. ಇದೊಂದು ಒಳ್ಳೆಯ ಅವಕಾಶ ನಿಮಗೆ ಮತ್ತು ನಮಗೆ ಪರಸ್ಪರ. ಇದು ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ.
ಎರಡನೇ ರೀತಿ ನೋಡಿದಾಗ್ಲೂ ಅದು ಮೊದಲನೇ ಸಲ ನೋಡ್ತಾ ಇದ್ದೀವೇನೋ ಅನ್ನೋ ರೀತಿಯಲ್ಲೇ ಭಾವುಕತೆ ಎದ್ದು ಬರುತ್ತೆ. ಪ್ರತಿಯೊಂದು ಆ ಪಾತ್ರಗಳು ಆ ಪಾತ್ರದ ಚೌಕಟ್ಟಿನಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ಅದ್ಭುತವಾಗಿ ಆ, ಆ, ಕಟ್ಟಿಕೊಟ್ಟಿದ್ದಾರೆ ಚಿತ್ರನ.
ಈ ಕತೆಗೆ ಕಥೆಯನ್ನು ನೋಡಿ ಗೀತೆಗಳನ್ನು ಬರೆದಿದ್ದಾರೋ, ಗೀತೆಗಳನ್ನು ನೋಡಿ ಕಥೆಯನ್ನು ಬರೆದಿದ್ದಾರೋ, ಇದು ಖಂಡಿತ ನಾವು ಅದನ್ನ ಊಹಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಆ ರೀತಿ ಒಂದು ಬಹಳ ಒಂದು ರೀತಿ ತನ್ಮಯತೆಯನ್ನು ಇವೆರಡರ ಎರಡು ವಿಭಾಗದಲ್ಲೂ ಕೂಡ ಸುಚೇಂದ್ರ ಪ್ರಸಾದ್ ಅವರು ಅವರ ದಿಗ್ದರ್ಶನಕ್ಕೆ ಒಂದು ಅತ್ಯುತ್ತಮ ಒಬ್ಬ ಶ್ರೇಷ್ಠ ನಿರ್ದೇಶಕ ಅಂತ ಹೇಳೋದಕ್ಕೆ ಅದು ಸಾಕ್ಷಿಯಾಗಿದೆ, ಈ ಚಿತ್ರ ಸಾಕ್ಷಿಯಾಗಿದೆ ಅಂತೇಳಿ ನನಗನ್ಸುತ್ತೆ.
ಸಿನಿಮಾ ಪಾತ್ರ ಮಾಡೋದು ಬೇರೆ, ಮಾನ್ಯ ಸುಚೇಂದ್ರ ಪ್ರಸಾದ್ ಅವರ ನಿರ್ದೇಶನದಲ್ಲಿ ಸಿನಿಮಾ ಪಾತ್ರ ಮಾಡೋದು ಬೇರೆ. ಮಾನ್ಯ ಸುಚೇಂದ್ರ ಪ್ರಸಾದ್ರನ್ನು ಒಳ್ಳೆಯ ಶರೀರ, ಒಳ್ಳೆಯ ಶಾರೀರದಲ್ಲಿ ಪ್ರೇಕ್ಷಕ ವರ್ಗ ನೋಡೋದು ಒಂದು ಭಾಗ ಆದರೆ, ಅವರ ನಿರ್ದೇಶಕರಾಗಿ ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥದ್ದು ಸುಕೃತ ಸೌಭಾಗ್ಯ ಅಂತ ಅನೇಕ ಅವರ ಜೊತೆ ಕೆಲಸ ಮಾಡ್ತಕ್ಕಂಥವರ ಪರವಾಗಿ ನಾನು ತುಂಬ ಹೆಮ್ಮೆಯಿಂದ, ಆತ್ಮಸಂತೃಪ್ತಿಯಿಂದ, ಆ ಹೆಮ್ಮೆ ನಮ್ಮೆಲ್ಲರ ಪಾಲಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಮತ್ತು ಸುಚೀಂದ್ರ ಅವ್ರದ್ದು ಯಾವುದೇ ಕಾರ್ಯಕ್ರಮಗಳನ್ನು ನಾವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಆಕರ್ಷಕವಾಗಿರುತ್ತೆ, ಚೆನ್ನಾಗಿರುತ್ತೆ, ಮೌಲ್ಯಯುತವಾಗಿರುತ್ತೆ. ಹೀಗಾಗಿ ನಾವೆಲ್ಲ ಬರಲೇಬೇಕು. ನೋಡೋರಿಗೆ ಒಂದೇ ಏಟ್ನಲ್ಲಿ ನಾವು ಅದನ್ನು ತಲುಪಿಸ್ಬಿಟ್ರೆ ಮಾಹಿತಿಯನ್ನು ಅಷ್ಟೇ ಸಾಕು ಅನ್ನೋದಷ್ಟೇ.
फिल्म बहुत अच्छी थी, अलग तरह का डायरेक्शन था, अलग तरह से उसका पूरा चीज़ें हो रही थी। आ, फिल्म काफ़ी चीज़ें कह भी रही थी जो बहुत अच्छा था। ज़्यादा नहीं बोल पाऊंगा।
कुछ ज्ञान ही दे दीजिए गुरुदेव।
नहीं नहीं, ज्ञान कुछ नहीं है सर। ज्ञान तो यहाँ से ले रहा था मैं, आपसे ले रहा था।
ಹ್ಮ್ ಆಯುಧ ಉಧ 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 ಆಯುಧ ಉಧ.
उधा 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 उधा. आई भवानी तुझ्या कृपेने तारिसी भक्ताला, अगाध महिमा तुझी माऊली वारी संकटाला. आई कृपा करी माझ्यावरी जागवितो रात सारी, आई कृपा करी माझ्यावरी जागवितो रात सारी. आज गोंधळाला ये होय, आज गोंधळाला ये.